Hello friends, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ sankranthi habbada ಸ್ಪೆಷಲ್ ರೆಸಿಪಿ ಈ ಸ್ವೀಟ್ ಪೊಂಗಲ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾನೇ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ. ಒಂದು ಒಳ್ಳೆ ಹೂ ತರ ಇರುತ್ತೆ, ತುಮ್ ತಿನ್ಲಿಕ್ಕೂ ತುಂಬಾನೇ ಚೆನ್ನಾಗಿರತ್ತೆ. ಸೊ ಲೇಟ್ ಮಾಡ್ತೀರಾ, ಈ ಸ್ವೀಟ್ ಪೊಂಗಲ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲನೇದಾಗಿ ನಾವು ಅಕ್ಕಿ ಹಾಗೆ ಬೇಳೆನ ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ಈ ರೀತಿ ಒಂದು ಬೌಲಲ್ಲಿ ಯಾವ್ದಾದ್ರು ಒಂದು ಕಪ್ಪಳತೆಯಲ್ಲಿ ಒಂದು ಬಟ್ಲಾಗುವಷ್ಟು ಅಕ್ಕಿನ ಹಾಕೊಳ್ಳಿ. ನಾನಿಲ್ಲಿ ಒಂದು ಚಿಕ್ಕ ಬೌಲ್ ಅಳತೆಯಲ್ಲಿ ತಗೊಳ್ತಾ ಇದ್ದೀನಿ. ಹಾಗೇನೆ ಅದರಲ್ಲಿ ಒಂದು ಅರ್ಧದಷ್ಟು ಈ ಹೆಸರು ಬೇಳೆ ಹಾಕೊಳ್ಬೇಕು. ಜೊತೆಗೆ ನೀವು ಸ್ವಲ್ಪ ಕಡಲೆ ಬೇಳೆ ಕೂಡ ಸೇರಿಸಿ ಮಾಡ್ಕೊಳ್ಬೋದು, ಚೆನ್ನಾಗಿರತ್ತೆ. ಈ ರೀತಿ ಅಕ್ಕಿ ಮತ್ತೆ ಬೇಳೆನ ಹಾಕೊಂಡ್ಬಿಟ್ಟು ಚೆನ್ನಾಗಿ ತೊಳೆದು ಅದ್ರ ತುಂಬಾ ನೀರ್ ಹಾಕ್ಬಿಟ್ಟು ಒಂದ್ ಹತ್ತು ನಿಮಿಷ ಪಕ್ಕೆತ್ತಿಟ್ಕೊಳ್ಳಿ. ಈ ರೀತಿ ನಾವು ಸ್ವಲ್ಪ ಹೊತ್ತು ನೆನೆಸಿ ಆನಂತರ ಮಾಡೋದ್ರಿಂದ ತುಂಬಾ ಸಾಫ್ಟ್ ಆಗಿ ಇರುತ್ತೆ, ತಿನ್ಲಿಕ್ಕೆ ಚೆನ್ನಾಗಿರತ್ತೆ. ಹತ್ತು ನಿಮಿಷ ಆದ್ಮೇಲೆ ಒಂದು ಕುಕ್ಕರ್ನಲ್ಲಿ ಹಾಕೊಂಡ್ಬಿಟ್ಟು ಮತ್ತೆ ಇದಕ್ಕೆ ಅದೇ ಬೌಲ್ ಅಳತೆನಲ್ಲಿ ಐದು ಕಪ್ ಆಗುವಷ್ಟು ನೀರ್ನ ಸೇರಿಸ್ಕೊಳ್ಳಿ. ಮತ್ತೆ ಒಂದು ಕಪ್ ಆಗುವಷ್ಟು ಹಾಲ್ನ ಸೇರಿಸ್ಕೊಳ್ಳಿ. ಕಾಯಿಸಿರೋದು ಅಥವಾ ಹಸಿದು ಯಾವ್ದಾದ್ರು ಹಾಕೊಳ್ಬಹುದು. ಹಾಲ್ನ ಹಾಕೊಂಡು ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ ಕೂಡ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ಮೀಡಿಯಂ ಫ್ಲೇಮ್ ನಲ್ಲಿ ಮಾತ್ರ ಒಂದ್ ಮೂರು ವಿಸಿಲ್ ಹಾಕಿಸ್ಕೊಳ್ಳಿ. ಚೆನ್ನಾಗಿ ಸಾಫ್ಟ್ ಆಗಿ ಬೇಯ್ಬೇಕು. ನಾನಿಲ್ಲಿ ಹಾಲ್ ಹಾಕಿದ್ದೀನಿ ಅಲ್ವಾ, ನೀವು ಬೇಕಿದ್ರೆ ಹಾಕೋಬಹುದು, ಹಾಲ್ ಹಾಕದಿರ ಕೂಡ ಹಾಗೆ ಆದ್ರೂ ಮಾಡ್ಬೋದು. ಒಂದ್ ಮೂರ್ ವಿಸಿಲ್ ಆದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಿ. ನಮ್ಗೆ ಕಂಪ್ಲೀಟ್ ಆಗಿ ಬೆಂದಿರತ್ತೆ. ಆ ವಿಸಿಲ್ ಎಲ್ಲಾನು ಹೋದ್ ನಂತರ ಮತ್ತೆ ಲಿಡ್ನ ಓಪನ್ ಮಾಡ್ಕೊಂಡಿದ್ರಲ್ಲಿ ಒಂದೂವರೆ ಬೌಲ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಲ್ಲನ ಸೇರಿಸ್ಕೊಳ್ಳಿ. ನೀವು ಸಕ್ಕರೆದಲ್ಲಿ ಮಾಡೋದಾದ್ರೆ ಈಗಲೇ ನೀವು ಸಕ್ಕರೆ ಆದ್ರೂ ಹಾಕೊಳ್ಬಹುದು, ಇಲ್ಲ ಬೆಲ್ಲದಲ್ಲಿ ಮಾಡೋದಾದ್ರೆ ಬೆಲ್ಲ ಆದ್ರೂ ಹಾಕೊಳ್ಬಹುದು. ಸೊ ನಾನಿಲ್ಲಿ ಬೆಲ್ಲ ಹಾಕಿದೀನಿ. ನಾನಿಲ್ಲಿ ಒಂದೂವರೆ ಬೌಲ್ ಆಗುವಷ್ಟು ಬೆಲ್ಲ ಹಾಕೊಂಡಿದ್ದೀನಿ. ನಿಮ್ಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅನ್ನೋದಾದ್ರೆ ಎರಡು ಕಪ್ ಎರಡು ಕಪ್ ತನಕ ನೀವು ಬೆಲ್ಲನ ಹಾಕೊಳ್ಬಹುದು. ನಿಮ್ ಸ್ವೀಟ್ ನೋಡ್ಕೊಂಡು ನೀವು ಬೆಲ್ಲನ ಹಾಕೊಳ್ಳಿ. ಈಗ ಇದನ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಪೂರ್ತಿಯಾಗಿ ಕರಗ್ಬೇಕು. ನಮ್ಗೆ ಒಂದ್ ಮೂರ್ ನಾಲ್ಕು ನಿಮಿಷ ಒಳಗಡೆ ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗ್ಬಿಟ್ಟು ಈ ರೀತಿ ನಮ್ಗೆ ಚೆನ್ನಾಗಿ ಸಾಫ್ಟ್ ಆಗಿ ಆಗಿರತ್ತೆ. ಈ ರೀತಿ ಮಿಕ್ಸ್ ಮಾಡುವಾಗ ಸ್ವಲ್ಪ ಸಾಫ್ಟ್ ಆಗಿ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ ಟೇಸ್ಟು ಪೊಂಗಲ್ ತಿನ್ಲಿಕ್ಕೆ. ಸೊ ಅದಾದ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಗೋಡಂಬಿ ಮತ್ತೆ ಇದು ಒಣದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಂಡು ಈ ಪೊಂಗಲ್ಗೆ ಹಾಕೊಳ್ಬೇಕು. ಸೊ ಬೇಕಿದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ನೀವು ಸ್ವಲ್ಪ ತುಪ್ಪ ಆದ್ರೂ ಹಾಕೊಳ್ಬಹುದು. ಹಾಗೇನೆ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಇದ್ರೆ ಹಾಕೊಳ್ಳಿ, ಚೆನ್ನಾಗಿರತ್ತೆ ಫ್ಲೇವರು. ಸೊ ಈ ಪೊಂಗಲ್ಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ sweet pongal ರೆಡಿ ಆಗತ್ತೆ. ನೋಡಿದ್ರಲ್ವಾ, ಒಂದು ಒಳ್ಳೆ ಸೂಪರ್ ಆಗಿ ನಮ್ಗೆ ಒಂದು ಒಳ್ಳೆ ಸಾಫ್ಟ್ ಆಗಿ sweet pongal ಅಂತೂ ರೆಡಿ ಆಗ್ಬಿಟ್ಟಿದೆ. ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ ತಿಂದ್ರೆ. ಸೊ ನೀವು ಕೂಡ ಈ ವಿಧಾನದಲ್ಲಿ ಟ್ರೈ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu Cooking.